ನಮಸ್ಕಾರ ಸ್ನೇಹಿತರೆ, ಮತ್ತೆ ಸ್ವಾಗತ DVG_RAILFAN ಚಾನಲ್ಗೆ. ಇಂದು ಉತ್ತರ ಕರ್ನಾಟಕದ ಒಂದು ಬಹುಮುಖ್ಯ ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಗಿಣಿಗೇರಾ - ಸಿಂಧನೂರು - ರಾಯಚೂರು ಹೊಸ ರೈಲ್ವೆ ಮಾರ್ಗ ಯೋಜನೆ. ಇದಿನ ತಾಜಾ ಪ್ರಗತಿ, ಪ್ರಸ್ತುತ ನಡೆಯುತ್ತಿರುವ ಕೆಲಸಗಳು ಮತ್ತು ಸಾರ್ವಜನಿಕರಿಗೆ ಈ ಮಾರ್ಗ ಯಾವಾಗ ಲಭ್ಯವಾಗಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯೋಜನೆ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಗಿಣಿಗೇರಾ - ರಾಯಚೂರು ರೈಲು ಮಾರ್ಗ ಒಟ್ಟು 165 ಕಿಲೋಮೀಟರ್ ಉದ್ದದ ಹೊಸ ಬ್ರಾಡ್ಗೇಜ್ ರೈಲು ಮಾರ್ಗ. ಈ ಮಾರ್ಗವು ಕೆಳಗಿನ ಪ್ರಮುಖ ಪ್ರದೇಶಗಳ ಮೂಲಕ ಸಾಗುತ್ತದೆ: ಗಿಣಿಗೇರಾ, ಕರಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು. ಈ ಯೋಜನೆಯಲ್ಲಿ ಸೇರಿರುವ ಪ್ರಮುಖ ಕಾಮಗಾರಿಗಳು: ಅಂದಾಜು 15 ಹೊಸ ರೈಲು ನಿಲ್ದಾಣಗಳು, ಮೇಜರ್ ಮತ್ತು ಮೈನರ್ ಸೇತುವೆಗಳು, road over bridge, railway underpass ಮತ್ತು ರೋಡ್ ಅಂಡರ್ ಬ್ರಿಡ್ಜ್, ರೈಲ್ವೆ ಮೇಲೆ ಸೇತುವೆ, ಸಂಪೂರ್ಣ ವಿದ್ಯುತೀಕರಣ ಮತ್ತು ಆಧುನಿಕ ಸಿಗ್ನಲ್ ವ್ಯವಸ್ಥೆ. ಈ ಮಾರ್ಗವು ಕೊಪ್ಪಳ, ರಾಯಚೂರು ಮತ್ತು ಸಂಪೂರ್ಣ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಉತ್ತಮ ಸಂಪರ್ಕ ನೀಡುವುದಲ್ಲದೆ ತೆಲಂಗಾಣ ದಿಕ್ಕಿನತ್ತ ವೇಗವಾದ ಮಾರ್ಗವಾಗಿ ಕೆಲಸ ಮಾಡಲಿದೆ. ಪ್ರಸ್ತುತ ನೆಲಮಟ್ಟದ ಸ್ಥಿತಿ. ಪೂರ್ಣಗೊಂಡ ವಿಭಾಗ. ಈಗಾಗಲೇ ಸುಮಾರು 84 ಕಿಲೋಮೀಟರ್ ಮಾರ್ಗ ಪೂರ್ಣಗೊಂಡಿದೆ ಮತ್ತು ಕಮಿಷನ್ ಮಾಡಲಾಗಿದೆ. ನಡೆಯುತ್ತಿರುವ ಕೆಲಸಗಳು. ಬಾಕಿಯಿರುವ ಸುಮಾರು 81 ಕಿಲೋಮೀಟರ್ದಲ್ಲಿ ತೀವ್ರವಾಗಿ ಕಾಮಗಾರಿಗಳು ನಡೆಯುತ್ತಿವೆ. ಪ್ರಮುಖ ಕೆಲಸಗಳು: ಸಿಂಧನೂರು ಮಾನ್ವಿ ರಾಯಚೂರು ಭಾಗದಲ್ಲಿ ಎರ್ತ್ವರ್ಕ್ ಮತ್ತು ಟ್ರ್ಯಾಕ್ ಬೆಡ್ ತಯಾರಿ, ಸೇತುವೆಗಳು, ಕಲ್ವರ್ಟ್ಗಳು ಮತ್ತು ರೈಲ್ವೆ ಅಂಡರ್ ಪಾಸ್ ಕೆಲಸ, ಹೊಸ ನಿಲ್ದಾಣಗಳ ಕಟ್ಟಡ ನಿರ್ಮಾಣ ಮತ್ತು ಹೈ ಲೆವೆಲ್ ಪ್ಲಾಟ್ಫಾರ್ಮ್ಗಳು, ವಿದ್ಯುತೀಕರಣ ಮಸ್ಟ್ಗಳು ಮತ್ತು ಸಿಗ್ನಲ್ ಫೌಂಡೇಶನ್ಗಳು. ಭೂಸ್ವಾಧೀನ ನಡೆದಿರುವ ಭಾಗಗಳಲ್ಲಿ ಅಂತಿಮ ಅಲೈನ್ಮೆಂಟ್. ಕೆಲವು ಭಾಗಗಳಲ್ಲಿ ವೇಗವಾಗಿ ಕೆಲಸವಾಗುತ್ತಿದ್ದರೆ, ಕೆಲವು ಪ್ರದೇಶಗಳಲ್ಲಿ ಭೂಸ್ವಾಧೀನ, ಯುಟಿಲಿಟಿ ಶಿಫ್ಟಿಂಗ್ ಸಮಸ್ಯೆಯಿಂದ ಸ್ವಲ್ಪ ವಿಳಂಬವಾಗುತ್ತಿದೆ. ಒಟ್ಟು ಪ್ರಗತಿ. ಯೋಜನೆಯ ಒಟ್ಟು ಪ್ರಗತಿ ಈಗ ಸುಮಾರು 60%. ಪೂರ್ಣಗೊಂಡ ನಂತರ ದೊರೆಯುವ ಪ್ರಯೋಜನಗಳು: ಉತ್ತಮ ಪ್ರದೇಶೀಯ ಸಂಪರ್ಕ. ಸಿಂಧನೂರು, ಮಾನ್ವಿ, ಗಂಗಾವತಿ ಸೈಡ್ನ ಜನರಿಗೆ ರಾಯಚೂರು ಹಾಗೂ ಮುಂದಿನ ನಗರಗಳಿಗೆ ನೇರ ಮತ್ತು ವೇಗವಾದ ರೈಲು ಸಂಪರ್ಕ. ಕೃಷಿಗೆ ದೊಡ್ಡ ಬೂಸ್ಟ್. ಸಿಂಧನೂರು ಮತ್ತು ರಾಯಚೂರು ಪ್ರಮುಖ ಅಕ್ಕಿ ಉತ್ಪಾದನಾ ಪ್ರದೇಶ. ಧಾನ್ಯ, ರಸಗೊಬ್ಬರ ಮತ್ತು ಸರಕುಗಳ ಸಾಗಣೆ ವೇಗವಾಗುತ್ತದೆ. ಹೊಸ ರೈಲು ಸೇವೆಗಳು. ಹೊಸ ಮಾರ್ಗದಲ್ಲಿ ಪ್ಯಾಸೆಂಜರ್ ಮತ್ತು ಎಕ್ಸ್ಪ್ರೆಸ್ ರೈಲುಗಳು ಪ್ರಾರಂಭವಾಗಿದೆ. ಫ್ರೇಟ್ ಕಾರಿಡಾರ್ ಲಾಭ. ಉದ್ಯಮಗಳು, ಗೋದಾಮುಗಳು ಕಡಿಮೆ ದೂರ ಮತ್ತು ಕಡಿಮೆ ವೆಚ್ಚದಲ್ಲಿ ಸರಕುಗಳನ್ನು ಸಾಗಿಸಲು ಸಾಧ್ಯ. ಪೂರ್ಣಗೊಳಿಸುವ ಗುರಿ ವರ್ಷ. ರೈಲ್ವೆ ಮೂಲಗಳಿಂದ ದೊರೆಯುತ್ತಿರುವ ಮಾಹಿತಿಯ ಪ್ರಕಾರ 2027ರ ಒಳಗೆ ಉಳಿದ ಭಾಗವನ್ನು ಪೂರ್ಣಗೊಳಿಸುವ ಗುರಿ. ಭೂ ಸ್ವಾಧೀನ ಸರಿ ಹೋದರೆ ಕೆಲವು ವಿಭಾಗಗಳನ್ನು ಅದಕ್ಕೂ ಮುಂಚೆ ಹಂತ ಹಂತವಾಗಿ ತೆರೆಯುವ ಸಾಧ್ಯತೆ ಇದೆ. ಕೊನೆಯ ಮಾತು. ಇದು ಫ್ರೆಂಡ್ಸ್, ಗಿಣಿಗೇರಾ - ರಾಯಚೂರು ಹೊಸ ರೈಲು ಮಾರ್ಗ ಯೋಜನೆಯ ಇಂದಿನ ಪ್ರಗತಿಯ ಸಂಪೂರ್ಣ ಅಪ್ಡೇಟ್. ಈ ಯೋಜನೆಯ ಪ್ರತಿಯೊಂದು ಹಂತದ ಮಾಹಿತಿ ನಾವು ಮುಂದುವರಿಸುತ್ತೇವೆ. ಸ್ಟೇಷನ್ ವೈಸ್ ಪ್ರಗತಿ, ಡ್ರೋನ್ ವಿಡಿಯೋ ವಿಶ್ಲೇಷಣೆ ಅಥವಾ ಸೆಕ್ಷನ್ ವೈಸ್ ಕೆಲಸಗಳ ಬಗ್ಗೆ ತಿಳ್ಕೊಳ್ಳಬೇಕು ಅಂದರೆ ಕಾಮೆಂಟ್ ಮಾಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ DVG rail ಫ್ಯಾನ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.